ರಾಮನಗರ ಜಿಲ್ಲೆ ಹಾರೋಹಳ್ಳಿ ತಾಲೂಕು ಬನವಾಸಿ ಗ್ರಾಮದ ವ್ಯಾಪ್ತಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೊಳಾಲಗುಂದಿ ಗ್ರಾಮದಿಂದ ಅರೆಗಡಕಲು ಗ್ರಾಮ ಸಂಪರ್ಕಿಸುವ ಸೇತುವೆಯನ್ನು ನಿರ್ಮಾಣ ಮಾಡಿದ್ದು ಇದರಿಂದ ಗ್ರಾಮದ ಶಾಲಾ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿದೆ ವಾಹನ ಸಂಚಾರಕ್ಕೆ ಸುಗಮವಾಗಿದ್ದು ಗ್ರಾಮಸ್ಥರು ಸಂತಸ ವ್ಯಕ್ತಪಡಿಸಿದ್ದಾರೆ ದೂರದರ್ಶನದೊಂದಿಗೆ ಶಿಕ್ಷಕ ಚಂದ್ರಶೇಖರ್ ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ಪ್ರತಿನಿತ್ಯ ಏಳು ಕಿಲೋಮೀಟರ್ ದೂರ ಕ್ರಮಿಸಬೇಕಾಗಿತ್ತು ಈ ಸೇತುವೆ ನಿರ್ಮಾಣದಿಂದ ಸಂಚಾರದ ದೂರ ತಗ್ಗಿದೆ ಎಂದರು ಈಗ ಒಂದು ನಮ್ಮ ಪಂಚಾಯಿತಿ ಕಡೆಯಿಂದ ಆಗಿರುವಂತ ಕೆಲಸದಿಂದ ನಮಗೆ ತುಂಬಾ ಅನುಕೂಲ ಆಗಿದೆ ನಮಗೂ ಯಾವ್ದೇ ತರ ಭಯ ಆಗಿರಲಿಲ್ಲ ಹಾಗೆಗೊಂದಿ ಮಕ್ಕಳಿಗೂ ತುಂಬಾ ಉಪಯೋಗ ಆಗಿದೆ ಅಂತ ಹೇಳಿ ಕೂಡ ತುಂಬಾ ಜಾಸ್ತಿ ಆಗಿದೆ ಫಸ್ಟ್ ಕಂಪೇರ್ ಮಾಡಿದ್ರೆ ಈಗ ಒಂದು ನಾಲ್ಕು ಮಕ್ಕಳು ಜಾಸ್ತಿನೂ ಆಗಿದೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕೆ ಸಿ ರಘು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಈ ಸೇತುವೆ ನಿರ್ಮಿಸಿದ್ದು ಗ್ರಾಮಸ್ಥರಿಗೆ ನೆರೆ ಗ್ರಾಮಗಳಿಗೆ ಸಂಚರಿಸಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು ಪ್ರೌಢಶಾಲೆಗೆ ತರಗತಿಗೆ ಬರುತ್ತಿದ್ದಾರೆ ಇದರಿಂದ ತುಂಬಾ ಅನುಕೂಲ ಆಗಿದೆ ಹಾಗೆ ನಮ್ಮ ರೈತರು ಕೂಡ ರೈತಾಪಿ ಜನಗಳು ಕೂಡ ಜಮೀನುಗಳಿಗೆ ಹೋಗಲಿಕ್ಕೆ ತುಂಬಾ ಈ ಒಂದು ನರೇಗಾ ಯೋಜನೆ ಅನುಕೂಲ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತಾರೆ ಸೇತುವೆ ನಿರ್ಮಾಣದಿಂದ ಗ್ರಾಮದಲ್ಲಿ ರಸ್ತೆ ಸಂಪರ್ಕ ಕಲ್ಪಿಸಲಾಗಿದ್ದು ವಾಹನ ಸಂಚಾರಕ್ಕೆ ಸುಗಮವಾಗಿದೆ ಎಂದರು ಸಂಪರ್ಕ ವಾಹನಗಳು ಓಡಾಡಕ್ಕೆ ವಾಹನಗಳು ಓಡಾಡಕ್ಕೆ ಗಾಳಿಗಳು ಓಡಾಡೋಕೆ ಲಗೇಜ್ಗಳು ಓಡಾಡಕ್ಕೆ ಭಾರಿ ಅನುಕೂಲವಾಗಿರುತ್ತದೆ ಇದರಿಂದ ನಮ್ಮ ಪಂಚಾಯತಿಯಿಂದ ನಮ್ಮ ಬಲವಾಸಿ ಗ್ರಾಮ ಇದನ್ನು ನಿರ್ಮಿಸಿಕೊಟ್ಟಿದ್ದಾರೆ ವಿದ್ಯಾರ್ಥಿನಿ ಪೂಜಿತ ಮಳೆಗಾಲದಲ್ಲಿ ಶಾಲೆಗೆ ಹೋಗಲು ಈ ಸೇತುವೆ ಅನುಕೂಲಕರವಾಗಿದೆ ಎಂದರು ನಮ್ ಸ್ಕೂಲ್ ಬರೋಕೆ ತುಂಬಾ ಸಮಸ್ಯೆ ಆಯ್ತಾಯ್ತು ಒಳೆ ಬಂದಾಗ ಬರೋಕೆ ಆಯ್ತಾ ಇರ್ಲಾ ಹಸು ಹಸು ಕರುಗಳು ಕೊಚ್ಕೊಂಡು ಹೋಯ್ತಾ ಇದ್ದವು ಐದಾರ್ ಕಿಲೋಮೀಟರ್ ನಡ್ಕೊಂಬರ್ ನಡ್ಕೊಂಡ್ ಬರ್ಬೇಕಾಗಿತ್ತು ನಮ್ಗೆ ತುಂಬಾ ಸಹಾಯ ಆಯ್ತು ಬ್ರಿಡ್ಜ್ ಕಟ್ಟಿ ನಾಮಪತ್ವರಿಗೆ ಧನ್ಯವಾದಗಳು